ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಪ್ರಥಮ ಸಮ್ಮೇಳನ ಮಳವಳ್ಳಿ ತಾಲೂಕು ಕಸಬಾ ಹೋಬಳಿಯ ನಡುಮಾರ್ಗದ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ರಾಜ್ಯ ಅಧ್ಯಕ್ಷರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಬಾಣಸಮುದ್ರ ಗ್ರಾಮದ ಪುಟ್ಟಲಕ್ಷ್ಮಮ್ಮ ಧ್ವಜಾರೋಹಣ ಮಾಡಿದರು.
ಬೇಡಿಕೆ ಈಡೇರಲೇಬೇಕು. ವಲಯ ಸಮ್ಮೇಳನ ಯಶಸ್ವಿಯಾಗಲಿ, ಕೂಲಿಕಾರರ ಹೋರಾಟಕ್ಕೆ ಜಯವಾಗಲಿ, ಕೂಲಿಕಾರರ ಐಕ್ಯತೆ ಚಿರಾಯುವಾಗಲಿ, ಖಾತ್ರಿ ಯೋಜನೆ ಸಮರ್ಪಕವಾಗಿ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹನುಮೇಶ ಮಾತನಾಡಿ, ಇತ್ತೀಚೆಗೆ ಕೇರಳ ಮುಖ್ಯಮಂತ್ರಿ ಹಾಗೂ ಮಳೆಯ ಪ್ರವಾಹದಿಂದ ನಿಧನರಾದವರಿಗೆ, ವಿಮಾನ ಅಪಘಾತದಲ್ಲಿ ಸಾವಿಗೀಡಾದವರಿಗೆ ಒಂದು ನಿಮಿಷ ಮೌನ ಆಚರಿಸಿದರು.
ಸುನಿತ್ ಚೋಪ್ರಾ ಅಂತೇಳಿ ಅವರು ಈ ಕಾಲದಲ್ಲಿ ಮರಣ ಹೊಂದಿದ್ದಾರೆ. ಅಲ್ಲದೆ ಈಗ ಉತ್ತರ ಭಾರತದಲ್ಲಿ ಏನು ಈ ಮಳೆ ಬಂದು ಮನೆಗಳೆಲ್ಲ ಕೊಚ್ಚೋಗಿ ಅವರು ಬಡವರು ಎಲ್ಲರೂ ಕೂಡ ತೀರ್ಕೊಂಡಿದ್ದಾರೆ. ಮತ್ತೆ ಮೊನ್ನೆ ತಾನೇ ಅಲಹಾಬಾದ್ನಲ್ಲಿ ಒಂದು ಏನೋ ಏರೋಪ್ಲೇನ್ ಹೋಗ್ತಾ ಇರಬೇಕಾದ ವಿಮಾನ.
ನಂತರ ಕರ್ನಾಟಕ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಪುಟ್ಟಮಾದು ಮಾತನಾಡಿ, ಇತ್ತೀಚೆಗೆ ನಮ್ಮ ರಾಷ್ಟ್ರ ಹಾಗೂ ನಮ್ಮ ರಾಜ್ಯದ ಆರ್ಥಿಕ ವ್ಯವಸ್ಥೆ ಕುಲಗೆಟ್ಟಿದ್ದು, ಕೃಷಿ ಕೂಲಿಕಾರರನ್ನು ನಿರ್ಮೂಲನೆ ಮಾಡಲು ನಿಂತಿದ್ದಾರೆ ಎಂದರು.
ಬಹಳ ಪ್ರಮುಖವಾಗಿ ಇವತ್ತು ಈ ಸಮ್ಮೇಳನ ಬಹಳ ಸಂಕಷ್ಟಮಯದ ಸಂದರ್ಭದಲ್ಲಿ ಈ ಸಮ್ಮೇಳನವನ್ನು ಮಾಡ್ತಾ ಇದೆ. ಒಂದು ಕಡೆ ರಾಷ್ಟ್ರದ ಒಂದು ಆರ್ಥಿಕ ನೀತಿಗಳು ಸಂಪೂರ್ಣವಾಗಿ ಕುಲಗೆಟ್ಟೋಗಿದ್ದಾವೆ. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಒಳಗಡೆನೂ ಸಹ ಸಾಕಷ್ಟು ವ್ಯತ್ಯಾಸಗಳು ನಡೀತಾ ಇದ್ದಾವೆ. ಅದು ಸಾಲದು ಅಂತ ಹೇಳಿ ಉದ್ಯೋಗ ಖಾತ್ರಿ ಪ್ರಶ್ನೆಯನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಇವತ್ತು ಸಾಕಷ್ಟು ವಂಚನೆ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಇಕ್ಕಟ್ಟಿನ ಸಂದರ್ಭದಲ್ಲಿ ಇವತ್ತು ನಾವು ಈ ಕೂಲಿಕಾರ ಸಂಘದ ವಲಯ ಸಮ್ಮೇಳನವನ್ನ ಆಚರಿಸ್ತಾ ಇದ್ದೀರಿ, ನಡೆಸ್ತಾ ಇದ್ದೀರಿ ಅನ್ನುವಂಥದ್ದನ್ನ ನಿಮ್ಮ ಗಮನಕ್ಕೆ ತರ್ತಾ, ಈ 10 ವರ್ಷವನ್ನ ಪೂರೈಸಿ ಕೇಂದ್ರದಲ್ಲಿರುವಂಥ ಮೋದಿ ಸರ್ಕಾರ 11ನೇ ವರ್ಷಕ್ಕೆ ಕಾಲಿಟ್ಟಿದೆ.
ಯಾರಿದಾರಲ್ಲಿ?
ಒಂದು ರೀತಿ 11 ಅವತಾರಗಳನ್ನ ಎತ್ತದಂತ ಕೀರ್ತಿ ಮೋದಿಯವರಿಗೆ ಸಲ್ಲುತ್ತೆ.
ಸ್ವೀಟು ಬಾಳೆಹಣ್ಣು ಆಯ್ತಾ?
ಒಂದೊಂದು ವರ್ಷಕ್ಕೆ ಒಂದೊಂದು ಅವತಾರವನ್ನ ಎತ್ತಿದರು. ಅವತಾರವನ್ನ ಎತ್ತಿ ಈಗ 11ನೇ ವರ್ಷದ ಸಂದರ್ಭದಲ್ಲಿ ಪೆಹಲ್ಗಾಮ್ನಲ್ಲಿ, ನಮ್ಮ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಲ್ಲಿ ಅಮಾಯಕರ ಮೇಲೆ ಗುಂಡಾರಿಸಿ 22 ಜನ ಕೊಂದ ಮೇಲೆ ಒಂದು ಸಣ್ಣ ಯುದ್ಧವನ್ನ ಪಾಕಿಸ್ತಾನ್ ಮೇಲೆ ಮಾಡಿದ್ದನ್ನೇ ಇಡೀ ಜಗತ್ತಿನ ಒಂದು ದೊಡ್ಡ ಘಟನೆ ಎನ್ನೋ ರೀತಿಯಲ್ಲಿ ಅವರು ಬಿಂಬಿಸ್ಕೊಳ್ತಾ ಇದ್ದಾರೆ.
ಆಯ್ತು, ಪ್ರವೀಣ್ ಕೊಡು.
ಅದಲ್ಲ, ಅದೊಂಥರ ಪರಚುಗುಂಡಿ ಒಳಗಡೆ ನಾವು ಗುದ್ದಾಡ್ದಂಗೆ ಆಗಿದೆ. ನಿಜವಾಗಿ ಆಗ್ಬೇಕಾ.
ಕಾರ್ಯಕ್ರಮದಲ್ಲಿ ಶಿವಮಲ್ಲು, ಅರುಣ್ ಪಾಪಣ್ಣ, ತಾಳೆಹಳ್ಳ ಲಕ್ಷ್ಮಿ, ಗೊಲ್ಲರಹಳ್ಳಿ ಲಕ್ಷ್ಮಿ ಹಾಜರಿದ್ದರು.